Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸೂಪರ್ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಲೇಡೀಸ್ಗೆ, ನಮ್ಮ ವುಮೆನ್ಗೆ ಎಲ್ರಿಗೂ ಉಪಯೋಗ ಆಗುವಂಥ ಟಿಪ್ಪು ಏನಪ್ಪ ಅಂದರೆ, ಕಿವಿ ಓಲೆ. ಅಂದರೆ ಓಲೆ ಹಾಕಿ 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 ಈ ಥರ ಕಿವಿ ಹಾಕೋ ಜಾಗದಲ್ಲಿ ಹೋಲ್ ಜಾಸ್ತಿ ಆಗಿ ಸ್ಯಾಗ್ ಆಗಿಬಿಟ್ಟಿರತ್ತೆ. ಅಂದರೆ ಏನಂತಾರೆ, ಜಗ್ಬಿಟ್ಟಿರತ್ತೆ. ಸೊ ಎಂಥ ಇಯರಿಂಗ್ ಹಾಕಿದ್ರು, ಅಂದರೆ ಹೆವಿ ಇಯರಿಂಗ್ ಹಾಕೋದಕ್ಕೆ ಇಷ್ಟ ಇರತ್ತೆ, ಆದರೆ ಹಾಕಿದ್ರೆ ಸಾಗಿಂಗ್ ಅಂದರೆ ಜಗ್ಗೋದಾಗ ಹಾಕಿದ್ರೆ ಒಂಥರ ಅಸಹ್ಯವಾಗಿ ಕಾಣುತ್ತೆ, ಚೆನ್ನಾಗಿ ಕಾಣೋದಿಲ್ಲ. ಸೊ ಅದಕ್ಕೊಂದು ಸಿಂಪಲ್ ಟಿಪ್ ಕೊಡ್ತೀನಿ ನಿಮಗೆ. ಅದಕ್ಕೆ ಮೊದಲು ನೋಡಿ ತೋರಿಸ್ತೀನಿ ನಿಮಗೆ ಎಕ್ಸಾಂಪಲ್ ಯಾವ ರೀತಿ ಆಗಿದೆ ಅಂತ. ಸೊ ಈಗ ಆಗಿನ ಕಾಲದಲ್ಲಿ ವಯಸ್ಸಾಗಿರೋರ್ಗೆ ಜಾಸ್ತಿ ಆಗ್ತೈತಿ. ಈಗ ನಾವೆಲ್ಲ ಸ್ವಲ್ಪ ವೆಯ್ಟು ಚೆನ್ನಾಗಿ ಫ್ಯಾನ್ಸಿ ಇರೋ ಅಂಥ ಓಲೆಗಳು ಹಾಕಿ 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 ನಮ್ಮ ಕಿವಿ ಓಲೆ ಹಾಕೋ ಜಾಗದಲ್ಲಿ ತೂತನ್ನ ದೊಡ್ಡದಾಗಿ ಮಾಡ್ಕೊಂಬಿಟ್ಟಿರ್ತೀವಿ. ಸೊ ನೋಡಿ ಹೆಂಗಾಗಿದೆ ಅಂತೇಳಿ. ಇದು ದೊಡ್ಡೋರಿಗೆ ಮಾಡ್ತಾಯಿರೋದು. ಸೊ ಎಲ್ರಿಗೂ ಯೂಸ್ ಆಗುವಂಥ ಟಿಪ್ಪ ಇದು. ಇದು ನೋಡಿ, ಈ ಥರ ಫ್ಯಾನ್ಸಿ ಅಂತೂ ಇಷ್ಟ, ಆದರೆ ಹಾಕಿದ್ರೆ ಕಷ್ಟ. ಒಂದೊಂದು ಸರಿ ಸ್ಯಾಗ್ ಆಗುತ್ತೆ, ವೆಯ್ಟ್ ಆದಂಗೂ ಆಗುತ್ತೆ. ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ. ಏನಿಲ್ಲ, ಇದು ಸರ್ಜಿಕಲ್ ಟೇಪ್ ಅಂತ ಸಿಗುತ್ತೆ, ಯಾವುದೇ ಮೆಡಿಕಲ್ ಶಾಪಲ್ಲಿ ಕೇಳಿದ್ರೆ ಸಿಗುತ್ತೆ ನಿಮಗೆ. ಒಂದು ಸಣ್ಣದಾಗಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಸಾಕು, ಸೂಪರಾಗಿ ವರ್ಕ್ ಆಗುತ್ತೆ. ಇದು ಒಂದು 30 ರೂಪಾಯಿ. ಇದು ನೀವು ವರ್ಷ ಪೂರ್ತಿ ಎಷ್ಟು ಸಲ ಆದರೂ ಯೂಸ್ ಮಾಡ್ಬೋದು. ಅದರಲ್ಲಿ ಒಂದು ಸಣ್ಣ ತುಂಡಾಗಿ ಕಟ್ ಮಾಡಿಕೊಂಡು ಬ್ಯಾಕ್ ಸೈಡು ತುಂಬ ಜಾಸ್ತಿ ಹೋಲ್, ದೊಡ್ಡ ಹೋಲಾಗಿದೆ ಅಂದರೆ ಡಬಲ್ ಹಾಕ್ಕೊಳ್ಳಿ, ಹಿಂದೆ ಮುಂದೆನೂ ಹಾಕ್ಕೊಳ್ಳಿ. ಸಣ್ಣದಾಗಿದ್ದರೆ ಬರೀ ಹಿಂದೆ ಹಾಕ್ಕೊಂಡ್ರೂ ಸಾಕು. ಸರ್ಜಿಕಲ್ ಟೇಪ್ ಹಾಕ್ಕೊಂಬಿಟ್ಟು ಈಗ ನಾನು ಮುಂದೆನೂ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಮುಂದೆನೂ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಡೈರೆಕ್ಟಾಗಿ ಅದು ಏನು ತಿಕ್ಕು ಇರೋದಿಲ್ಲ, ಆರಾಮ್ಸೆ ಹೋಲು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಹೋಲಾಗತ್ತೆ. ನೀವು ಆರಾಮ್ಸೆ ಹಾಕ್ಕೋಬೋದು, ಏನಾಗೋದಿಲ್ಲ. ಯಾವುದೇ ರೀತಿ ಜಗ್ಗೋ ಥರ ಇಲ್ಲ, ಸ್ಯಾಗಿಂಗ್ ಥರ ಅಸಹ್ಯವಾಗಿ ಏನು ಕಾಣಲ್ಲ. ಸ್ಟಿಫಾಗಿ ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕೂತಿದೆ ಅಂತ. ಆದಷ್ಟು ನೈಟು ಹೆವಿ ಇಯರಿಂಗ್ಸ್ ಎಲ್ಲ ಹಾಕ್ಕೊಂಡು ಮಲಗಬೇಡಿ, ಆವಾಗಲೇ ಈ ಹೋಲ್ ಜಾಸ್ತಿ ಆಗಿಬಿಡತ್ತೆ. ಆದ್ದರಿಂದ ಜಾಸ್ತಿ ತೆಗೆದಿಟ್ಟು ನಂತರ ಮಲಗಿ ನೋಡಿ. ಈಗ ನೋಡಿ, ಮೊದಲಿಂದ ಹಾಕಿದ ಇಯರಿಂಗ್ಸ್ಗೂ ಇವಾಗಿಂದಕ್ಕೆ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ ನಿಮಗೆ. ಸೊ ಸ್ಟಿಫಾಗಿ ನೀಟಾಗಿ ಕೂರುತ್ತೆ. ನಾವಾಗ ನಾವು ತೆಗಿಯೋವರೆಗೂ ಯಾವುದೇ ರೀತಿ ಅದು ಸಾಗಿಂಗ್ ಆಗಲ್ಲ, ಬೀಳೋದು ಕೂಡ ಇಲ್ಲ, ಮತ್ತು ಇರಿಟೇಷನ್ನು ಮತ್ತೆಲ್ಲ ಆಗುತ್ತಲ್ಲ, ಅದರೇನೂ ಆಗಲ್ಲ. ಇಲ್ಲಿ ಮೇಲೆ ಕವರ್ ಆಗಿರೋದು ಓಕೆ. ಸ್ವಲ್ಪ ಸಣ್ಣ ಅಂದರೆ ಇನ್ನೊಂದು ಇಯರಿಂಗ್ ಹಾಕಿ ತೋರಿಸ್ತೀನಿ ನಿಮಗೆ. ಸಣ್ಣ ಕಂಬಿ ಅಂದರೆ ಮೇಲೆ ಸಣ್ಣದಾಗಿರೋದಂತ ಹಾಕಿದ್ರೆ ಅದು ನಾವು ಟೇಪ್ ವೈಟ್ ಕಲರ್ ಆಗಿರೋದ್ರಿಂದ ಕಾಣ್ತಾ ಇರತ್ತೆ. ಸೊ ಅದಕ್ಕೆ ನೀವು ಅದ್ರ ತಕ್ಕನಂಗೆ ನಿಮ್ಮ ಇಯರಿಂಗ್ ನೋಡಿಕೊಂಡು ಅಷ್ಟಕ್ಕೇ ನೀವು ಕಟ್ ಮಾಡ್ಕೋಬೇಕು. ಇಲ್ಲಾಂದರೆ ಟ್ರಾನ್ಸ್ಪರೆಂಟ್ ಬರುತ್ತೆ, ಹೇಳಿದ್ನೆಲ್ಲ ಕವರ್ ಥರ. ಈ ನಾರ್ಮಲ್ ಪ್ಲಾಸ್ಟರ್ ಹಾಕಿದ್ರೆ ಅದ್ರಲ್ಲಿ ಕವರ್ ಥರ ಬರುತ್ತೆ, ಟ್ರಾನ್ಸ್ಪರೆಂಟ್ ಸ್ಕಿನ್ ಕಲರ್. ಸೊ ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಆನ್ಲೈನಲ್ಲಿ ಸಿಗತ್ತೆ, ಈ ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋಲ್ಲಿ ಕೂಡ ಸಿಗತ್ತೆ. ಏರಿಂಗ್ ಲೋಬ್ ಅಂತ ಏನೋ ಸಿಗತ್ತೆ. ಆ ಪಿಕ್ನ ನಿಮಗೆ ಹಾಕ್ತೀನಿ ನೋಡಿ, ಬೇಕಾದ್ರೆ ನೀವು ಅದನ್ನು ಬೇಕಾದ್ರೆ ನೀವು ಬುಕ್ ಮಾಡ್ಕೋಬೋದು. ಅದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಈ ಸರ್ಜಿಕಲ್ ಟೇಪ್ ಆದರೆ ಈಸಿಯಾಗಿ 30 ರೂಪಾಯಿ ವರ್ಷ ಪೂರ್ತಿ ಯೂಸ್ ಮಾಡ್ಬೋದು. ಅದು ಒಂದು 20 ಪೀಸೇನೋ ಬರುತ್ತೆ. ಸೊ ಅದನ್ನು ಕೂಡ ನಿಮ್ಗೆ ದುಡ್ಡಿದೆ ಅಂದರೆ ನೀವು ಅದನ್ನು ಕೂಡ ತೊಗೊಂಡು ಯೂಸ್ ಮಾಡ್ಕೋಬೋದು. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸು. ಇವತ್ತಿನ ಟಿಪ್ಸ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಕೊಡಿ. ನೀವು ಕೂಡ ಟ್ರೈ ಮಾಡಿ ನೋಡಿ, ಸೂಪರಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.